ನಮಸ್ತೆ ಎಲ್ಲರಿಗೂ, ನಾನು Shrimati Kamala Ramesh. Welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಸೇತು ಬಂಧಕ್ಕೆ ಸಂಬಂಧಿಸಿದಂತೆ ಪೂರ್ವ ಪರೀಕ್ಷೆ 3ನೇ ತರಗತಿಗೆ ವಿಷಯ ಕನ್ನಡ ಇದರ ಬಗ್ಗೆ ಚರ್ಚಿಸೋಣ. 20 ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ ಇದು. ಪ್ರತಿಯೊಂದು ಪ್ರಶ್ನೆಗೂ ಒಂದು ಅಂಕವನ್ನು ಬಳಸ್ಕೊಂಡು 20 ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಫಸ್ಟ್ ಕ್ವೆಶನ್, ಸರಿಯಾದ ಅಕ್ಷರವನ್ನು ಆರಿಸಿ ಪದರಚನೆ ಮಾಡಿ ಅಂತಿದೆ. ಸೊ ಇಲ್ಲಿ ಕಾಣ್ಬೋದು, ಆಲದ ಮ ಅಂತಿದೆ, ಮುಂದೆ ಡ್ಯಾಶ್ ಇದೆ. ಆವರಣದಲ್ಲಿರುವಂಥ ಸರಿಯಾದ ಅಕ್ಷರವನ್ನು ತುಂಬಬೇಕಾಗುತ್ತೆ ಮಗು. ಎರಡನೇ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿ ವಾಕ್ಯ ಪೂರ್ಣಗೊಳಿಸಿರಿ ಅಂತಿದೆ. ಮನೆಗೊಂದು ಮರ, ಊರಿಗೊಂದು ವನ ಡ್ಯಾಶ್. ಮೂರನೇ ಪ್ರಶ್ನೆ, ಚಿತ್ರವನ್ನು ಗುರುತಿಸಿ ಹೆಸರಿಸಿ ಅಂತಿದೆ. ಸೊ ಇಲ್ಲಿ ಮೀನಿನ ಚಿತ್ರವನ್ನು ಕಾಣ್ಬೋದು, 1 ಅಂಕ. ನಾಲ್ಕನೇ ಪ್ರಶ್ನೆ, ಚಿತ್ರವನ್ನು ಗುರುತಿಸಿ ಸರಿಯಾದ ಪದವನ್ನು ಆರಿಸಿ ಬರೆಯಂತಿದೆ. ಸೊ ಇಲ್ಲಿ ಸೀತಾಫಲ ಚಿತ್ರ ಇದೆ. ಆವರಣದಲ್ಲಿ ಕೊಟ್ಟಿರುವಂತಹ ಪದವನ್ನು ಸರಿಯಾದ ಪದ ಗುರುತಿಸಿ ಬರೀಬೇಕಾಗತ್ತೆ. ಐದನೇ ಪ್ರಶ್ನೆ, ಕೊಟ್ಟಿರುವ ಪದವನ್ನು ಕನ್ನಡ ಅಂಕಿಯಲ್ಲಿ ಬರೆ. ಸೊ ಇಲ್ಲಿ 9 ಅಂತ ಕೊಟ್ಟಿದ್ದೀನಿ. ಆರನೇ ಪ್ರಶ್ನೆ, ಕೊಟ್ಟಿರುವ ಸಂಖ್ಯೆಯನ್ನು ಪದಗಳಲ್ಲಿ ಬರೆಯಂತಿದೆ. ಇದು ಸಂಖ್ಯೆ 6. ಏಳನೇ ಪ್ರಶ್ನೆ, ಪದಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ವಾಕ್ಯವನ್ನು ರಚಿಸಿ ಅಂತಿದೆ. ಸೊ ಇಲ್ಲಿ ಕಾಣ್ಬೋದು, ಗದ್ದೆಯ ಅಪ್ಪ ಮಾಡಿದರು ಕೆಲಸ ಅಂತಿದೆ. ಸೊ ಇದನ್ನು ಸರಿಪಡಿಸಿ ಮಗು ಬರೀಬೇಕಾಗತ್ತೆ. ಎಂಟನೇ ಪ್ರಶ್ನೆ, ಕೊಟ್ಟಿರುವ ಪದಗಳನ್ನು ಸರಿಯಾದ ಸ್ಥಳದಲ್ಲಿ ಬರೆದು ವಾಕ್ಯ ಪೂರ್ಣಗೊಳಿಸಿ ಅಂತಿದೆ. ಆಕಾಶದಲ್ಲಿ ಡ್ಯಾಶ್ ಹಕ್ಕಿಗಳು ಡ್ಯಾಶ್ ತಿವೆ ಅಂತಿದೆ. ಸೊ ಅವು ಸರಿಯಾದ ಪದವನ್ನು ಆರಿಸಿ ತುಂಬಬೇಕು. ಒಂಬತ್ತನೇ ಪ್ರಶ್ನೆ, ಗುಂಪಿಗೆ ಸೇರದ ಪ್ರಾಸ ಪದವನ್ನು ವೃತ್ತ ಹಾಕಿ ಅಂತಿದೆ. ಹದ್ದು, ಸದ್ದು, ಕಗ್ಗು, ಮದ್ದು. 10ನೇ ಪ್ರಶ್ನೆ, ಕೊಟ್ಟಿರುವ ಪದವನ್ನು ಬಳಸಿ ವಾಕ್ಯ ರಚನೆ ಮಾಡಿರಿ. ಸೊ ನವಿಲು ಎಂಬ ಪದವನ್ನು ಬಳಸ್ಕೊಂಡು ರಚನೆ ಮಾಡಬೇಕಾಗುತ್ತೆ ವಾಕ್ಯನ. 11ನೇ ಪ್ರಶ್ನೆ, ಸೂರ್ಯ ಈ ಪದದ ಸಮಾನಾರ್ಥಕ ಪದ ಬರೆ. 12ನೇ ಪ್ರಶ್ನೆ, ಕೆಳಗಿನ ವಾಕ್ಯಗಳನ್ನು ಓದಿರಿ. 13ನೇ ಪ್ರಶ್ನೆ, ನಿನಗೆ ತಿಳಿದಿರುವ ಯಾವುದಾದರೂ ಒಂದು ಹಾಡು ಹೇಳು. 14ನೇ ಪ್ರಶ್ನೆ, ಗುಣಿತಾಕ್ಷರಗಳನ್ನು ಪೂರ್ಣಗೊಳಿಸು. ಮ ಅಂತಿದೆ. ಸೊ ಅದನ್ನು ಪೂರ್ಣಗೊಳಿಸಿ ಮಗು ತುಂಬಬೇಕಾಗುತ್ತೆ.
15ನೇ ಪ್ರಶ್ನೆ, ಕೊಟ್ಟಿರುವ ಅಕ್ಷರಗಳನ್ನು ಬಳಸಿ ಎರಡು ಪದಗಳನ್ನು ರಚಿಸಿ. ರ, ಗ, ಸ, ದ, ಅ ಈ ಅಕ್ಷರಗಳನ್ನು ಬಳಸಿ ಎರಡು ಪದವನ್ನು ರಚನೆ ಮಾಡಬೇಕು. 16ನೇ ಪ್ರಶ್ನೆ, ಈ ಪದಕ್ಕೆ ವಿರುದ್ಧ ಪದ ಬರೆ. ಸುಂದರ ವಿರುದ್ಧ ಪದ ಬರೀಬೇಕಾಗತ್ತೆ. 17ನೇ ಮೇನ್ ಕ್ವಶನ್, ಈ ಪದದ ಬಹುವಚನ ರೂಪದಲ್ಲಿ ಬರೆಯಂತಿದೆ. ಸೊ ಇಲ್ಲಿ ಮಗು ಅಂತಿದೆ, ಸೊ ಅದು ಮಕ್ಕಳಂತ ಬರೀಬೇಕಾಗುತ್ತೆ. 18ನೇದು, ಈ ಲೇಖನ ಚಿಹ್ನೆಗಳನ್ನು ಹೆಸರಿಸು. ಪ್ರಶ್ನಾರ್ಥಕ ಚಿಹ್ನೆ, ಪೂರ್ಣ ವಿರಾಮ ಚಿಹ್ನೆಯನ್ನು ಕೊಟ್ಟಿದ್ದೀನಿ. 19ನೇ ಪ್ರಶ್ನೆ, ಈ ಪದದ ಸ್ತ್ರೀ ರೂಪ ಲಿಂಗವನ್ನು ಬರೆಯಿರಿ ಅಂತಿದೆ. ರಾಜ, ಅದಕ್ಕೆ ರಾಣಿ ಅಂತ ಬರೀಬೇಕು. ಕನ್ನಡದಲ್ಲಿ ವರ್ಣಮಾಲೆಗಳು ಒಟ್ಟು ಎಷ್ಟಿದೆ ಅಂತ ಅದನ್ನು ಬರೀಬೇಕು. ಅದರ ಸಂಖ್ಯೆಯನ್ನು ಮಗು ಅಲ್ಲಿ ಬರೀಬೇಕಾಗತ್ತೆ. ಅದಕ್ಕೆ ಒಂದು ಅಂಕ. ನಿಮಗೆ ಬೇಕಿದ್ದರೆ ಸ್ಕ್ರೀನ್ಶಾಟನ್ನು ತಗೋಬೋದು. ಸೊ ಈ ರೀತಿಯಾಗಿ 20 ಅಂಕಗಳನ್ನು ಬಳಸಿಕೊಂಡು 20 ಪ್ರಶ್ನೆಗಳನ್ನು ಬಳಸಿ ಮೌಲ್ಯಮಾಪನವನ್ನು ನಾವು ಪೂರ್ವ ಪರೀಕ್ಷೆಯನ್ನು ತಗೊಂಡಿದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.